Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ರಾಜ್ಯ BJPಯ ಕತೆ ಏನಾಗಿದೆ ಅಂತ ಅಂದರೆ ಮನೆಯೊಂದು ಮೂರು ಬಾಗಿಲಂತಿದ್ದದ್ದು ಇದೀಗ ಮನೆಯೊಂದು ಹತ್ತು ಬಾಗಿಲು ಅನ್ನುವಂತಾಗಿದೆ. ಎಲ್ರಿಗೂ ಕೂಡ ನಾನು ರಾಜ್ಯಾಧ್ಯಕ್ಷ ಆಗಬೇಕು, ನನಗೆ ಪ್ರಮುಖವಾದ ಹುದ್ದೆ ಸಿಗಬೇಕು ಅನ್ನುವಂತಹ ಆಸೆಯಲ್ಲಿಯೇ ಇದ್ದಾರೆ ತುಂಬ ಜನರು. ಇವಾಗ ಏನಂತ ಹೇಳಿದ್ರೆ, ಫಸ್ಟಿಗೆ ಮೊದಲಿಗೆ ಯತ್ನಾಳ್ ಅವರು ಮಾತ್ರ ಏನು ಹೇಳ್ತಾ ಇದ್ರು ಅಂತ ಅಂದರೆ ರಾಜ್ಯಾಧ್ಯಕ್ಷ ಹುದ್ದೆಯಿಂದ ವಿಜಯೇಂದ್ರರನ್ನು ಕೆಳಗಿಳಿಸ್ಬೇಕು ಅಂತ ಹೇಳಿ ಹೇಳ್ತಾ ಇದ್ರು. ಇದೀಗ ಯತ್ನಾಳ್ಗೆ ಬಲ ಬರುವಂತೆ, ಯತ್ನಾಳ್ಗೆ ಮತ್ತಷ್ಟು ಶಕ್ತಿ ತುಂಬುವತ್ತ BJPಯ ಹಲವು ನಾಯಕರು ಜೊತೆಯಾಗಿದ್ದಾರೆ ಅಂತಾನೆ ಹೇಳಬಹುದು. ತುಂಬಾ ನಾಯಕರು ಇದೀಗ ಯತ್ನಾಳ್ ಜೊತೆಗೆ ಸೇರ್ಕೊಂಡು ವಿಜಯೇಂದ್ರರನ್ನ ಕೆಳಗಿಳಿಸ್ಲಿಕ್ಕೆ ಪಣ ತೊಟ್ಟಂತೆ ಕಾಣ್ತಾ ಇದೆ. ಇದು ಹೇಗಾಗಿದೆ ಅಂತ ಅಂದ್ರೆ, ಇದೀಗ ಈ ರೀತಿಯಾದಂತಹ ಬಣ ಬಡಿದಾಟದಿಂದಾಗಿ ಮತ್ತೆ ಒಳಜಗಳದಿಂದಾಗಿ Karnataka ದಲ್ಲಿ BJPಯ ಕತೆ ಅವನತಿಯತ್ತ ಸಾಗುತ್ತಾ? ಎರಡು ಸಾವಿರದ ಇಪ್ಪತ್ತ ಎಂಟರಲ್ಲಿ ಏನು ಎಲೆಕ್ಷನ್ ನಡೀಲಿಕ್ಕಿದೆಯಲ್ವಾ, Karnataka ವಿಧಾನಸಭಾ ಎಲೆಕ್ಷನ್, ಅದರಲ್ಲಿ ಮತ್ತೆ BJPಗೆ ಸೋಲಾಗುತ್ತಾ ಈ ರೀತಿಯಾಗಿಯೇ ನಡೆದ್ರೆ? ಅದರ ಕುರಿತು ನೋಡೋಣ. ಜೊತೆಗೆ ರಾಮುಲು ಅವರಿಗೆ Congress ನವರು ಕರೆದಿದ್ದಾರಾ, ರಾಮುಲು ಅವರು Congress ನತ್ತ ಹೋಗುವತ್ತ ಮನಸ್ಸು ಮಾಡ್ತಾ ಇದ್ದಾರಾ, ಅದರ ಬಗ್ಗೆ ಕೂಡ ನೋಡೋಣ. ಸ್ನೇಹಿತರೆ, ರಾಜ್ಯ BJPಯಲ್ಲಿ ಈಗ ಏನಾಗ್ತಾ ಇದೆಯಲ್ವಾ ಗಲಾಟೆ, ಅಂದ್ರೆ ಬಣ ಬಡಿದಾಟ ಏನ್ ನಡೀತಾ ಇದೆಯಲ್ವಾ, ಇದೆಲ್ಲವನ್ನ ಕೂಡ ಒಂದು ಕರೆಕ್ಟಾದ ದಾರಿಗೆ ತಂದು ಅವರೆಲ್ಲರ ಬಾಯನ್ನು ಮುಚ್ಚಿಸದೆ ಹೋದರೆ, ಹೈಕಮಾಂಡ್ ಈ ಕೆಲಸವನ್ನ ಆದಷ್ಟು ಬೇಗ ಮಾಡದೆ ಹೋದರೆ Karnataka ದಲ್ಲಿ ಪಕ್ಷಕ್ಕೆ ಉಳಿಗಾಲ ಇಲ್ಲ ಅನ್ನುವಂಥದ್ದು ಕೆಲವು ನಾಯಕರ ಅಭಿಪ್ರಾಯ. ಜೊತೆಗೆ ಏನು ಅಂದರೆ, BJPಯ ನಾಯಕರು ಕೋರ್ ಕಮಿಟಿ ಸಭೆಯನ್ನ ಮಾಡಿದ್ರು ಕೂಡ ಅಲ್ಲಿಂದ ಏನಾದರೂ ಅಂತಹ ಏನಂದರೆ ಈ ರೀತಿಯಾಗಿ ಹೇಳಿಕೆಗಳನ್ನು ಕೊಡಬಾರ್ದು. ಎಕ್ಸಾಂಪಲ್ಗೆ ಹೇಳೋದಂದರೆ ಯತ್ನಾಳ್ ಅವರಿಗೆ, ಅವರು ತುಂಬ ಏನಂತ ಹೇಳ್ತಾರೆ, ಮನಸ್ಸಿಗೆ ಬಂದ ರೀತಿಯಲ್ಲಿ ಮಾತನಾಡ್ತಾರೆ. ಈ ರೀತಿಯಾದ ಹೇಳಿಕೆಗಳನ್ನು ಕೊಡಬಾರ್ದು ಅಂತ ಹೇಳಿ ಹೇಳಿದ್ರು ಕೂಡ ಅವರು ಕೇಳ್ತಾ ಇಲ್ಲ. ಈ ರೀತಿಯ ಒಂದು ಆಟಕ್ಕೆ ಹೈಕಮಾಂಡ್ ಒಂದು ಏನಂತ ಹೇಳಿದ್ರೆ ಬೇಲಿಯನ್ನು ಹಾಕದೆ ಹೋದರೆ ಅಥವಾ ಅವರ ಬಾಯನ್ನು ಮುಚ್ಚಿಸದೆ ಹೋದರೆ Karnataka ದಲ್ಲಿ BJPಗೆ ಹಿನ್ನಡೆಯಾಗೋದು ಸತ್ಯ ಅನ್ನುವಂಥದ್ದು ಸದ್ಯಕ್ಕೆ ಇರುವಂತಹ ಅಭಿಪ್ರಾಯ. ಈಗಾಗಲೇ ಕೆಲವರು ಏನಂತ ಹೇಳಿದ್ರೆ, ಪಕ್ಷಕ್ಕೆ BJPಗೆ ನಿಷ್ಠರಾಗಿದ್ದವರು, BJPಯೇ ಸರ್ವಸ್ವ, ನಮ್ಮ ಪಕ್ಷ ನಮ್ಮ ಸರ್ವಸ್ವ ಅಂತ ಹೇಳಿ ದುಡಿತಾ ಇದ್ದಂತಹ ಕಾರ್ಯಕರ್ತರು ಯಾವುದೂ ಬೇಡ, ಇವರೇ ಹೀಗೆ ಜಗಳ ಮಾಡ್ತಾ ಇದ್ದಾರೆ, ನಾವೇನ್ ಮಾಡಕ್ ಸಾಧ್ಯ ಅಂತ ಹೇಳಿ ಮೌನಕ್ಕೆ ಜಾರಿರುವಂತೆ ಕಾಣ್ತಾ ಇದೆ. ಹಾಗೆಯೇ ಈ ಬಣ ಬಡಿದಾಟದ ಒಳಜಗಳದ ಲಾಭವನ್ನ ಪಡಿಲಿಕ್ಕೆ Congress ನಾಯಕರು ಬಕಪಕ್ಷಿಗಳಂತೆ ಕಾಯ್ತಾ ಕೂತಿದ್ದಾರೆ. ಇನ್ನು ಸದ್ಯದ ಪರಿಸ್ಥಿತಿಯನ್ನ ಗಮನಿಸಿದ್ರೆ ನಾಯಕರಿಂದಲೇ ಪಕ್ಷ ಹಾಳಾಗಿ ಹೋಗುವ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ. ಸ್ನೇಹಿತರೆ, ತುಂಬಾ ಏನಂತ ಹೇಳಿದ್ರೆ ಕೆಲವೊಂದು ಪಕ್ಷಗಳಿಗೆ ಅದು ತುಂಬಾ ಸ್ಟ್ರಾಂಗ್ ಆಗಿರುತ್ತೆ, ಆದ್ರೆ ಕಾರ್ಯಕರ್ತರಿರೋದಿಲ್ಲ. ಕೆಲವೊಂದು ಕೆಲಸಗಳಿಗೆ ಕಾರ್ಯಕರ್ತರು ಮುಂದೆನೇ ಬರೋದಿಲ್ಲ. ಆದ್ರೆ BJPಯ ಕತೆ ಹೇಗಿದೆ ಅಂತಂದ್ರೆ, BJPಗೆ ಕಾರ್ಯಕರ್ತರೇ ಇಲ್ಲ. ಅಂದ್ರೆ BJP ಯಾವ ಕೆಲಸಕ್ಕೂ ಕೂಡ ಕಾರ್ಯಕರ್ತರೇ ಮುಂದೆ ಬರ್ತಾ ಇಲ್ಲದಂತಹ ಒಂದು ಸಂದರ್ಭದಿಂದ ಈಗಿನ ತನಕ ಉಂಟಲ್ವಾ, BJP ಒಂದು ಬೆಳೆದು ಬಂದ ದಾರಿ ಇದೆಯಲ್ವಾ, ಅಂದರೆ ಫ್ರಮ್ ಸ್ಕ್ರ್ಯಾಚಿಂದ ಅದು ಬೆಳೆದು ಬಂದಂತಹ ಒಂದು ರೀತಿ ಇದೆಯಲ್ವಾ, ಹಾಗೆ ಅದನ್ನು ಕಟ್ಟಿ ಬೆಳೆಸಿದಂತಹ ನಾಯಕರು, ಅದರಲ್ಲಿ ಉದಾಹರಣೆಗೆ ಹೇಳೋದಂದ್ರೆ ಯಡಿಯೂರಪ್ಪನವರು ಕೂಡ ಸೇರ್ತಾರೆ. ಇವರೆಲ್ಲರ ಒಂದು ಶ್ರಮ ಮತ್ತು ಅವರ ಒಂದು ಕೆಲಸಗಳು ಇವಾಗ ಹೆಂಗಾಗಿದೆ ಅಂತಂದ್ರೆ, ಈಗೀಗ BJP ಗೆ ಬಂದವರಾಗಿರಬಹುದು, ಪಕ್ಷಾಂತರ ಮಾಡಿ ಅಂದ್ರೆ ಒಂದು ಪಕ್ಷದ ಮತ್ತೊಂದು ಪಕ್ಷಕ್ಕೆ ಜಂಪಾಗಿ ಬಂದವರಾಗಿರಬಹುದು, ಇವರೆಲ್ಲರೂ ಕೂಡ ಅಧಿಕಾರಕ್ಕಾಗಿ ಹೊಡೆದಾಡ್ತಾ ಇರುವಂತಹ ಇವರನ್ನ ನೋಡಿದ್ರೆ ಆಗ ಎಲ್ಲ ಅಂದ್ರೆ ಪಕ್ಷಕ್ಕೆ ತುಂಬಾ ನಿಷ್ಠರಾಗಿ ಕೆಲಸ ಮಾಡಿದಂತಹ ನಾಯಕರಿಗಾಗಿರಬಹುದು, ತುಂಬಾ ಕಷ್ಟಪಟ್ಟು ಪಕ್ಷವನ್ನ ಬೆಳೆಸಿದಂತಹ ನಾಯಕರಿಗೆ ಹೇಗಾಗುತ್ತೆ ನೀವೇ ಸ್ವಲ್ಪ ಯೋಚಿಸಿ ನೋಡಿ ಅಂತೆ. ನಮ್ಗೆ ಇದನ್ನ ಹೇಳುವಾಗ ಯಾಕೆ ಹಿಂಗ್ ಮಾಡ್ತಾ ಇದ್ದಾರೆ ಅಂತ ಅನ್ಸಿದ್ರೆ, ಇನ್ನು ಅಲ್ಲಿಯೇ ಇದ್ದು ಪಕ್ಷವನ್ನ ಕಟ್ಟಿ ಬೆಳೆಸಿದ ನಾಯಕರಿಗೆ ಹೇಗಾಗಬಹುದು? ಯಾಕಂತ ಹೇಳಿದ್ರೆ Karnataka ದಂತಹ ಅಥವಾ ಏನ್ ಹೇಳ್ತಾರೆ, Karnataka ಮಾತ್ರವಲ್ಲ, ಎಲ್ಲಾ ಕ್ಷೇ ಎಲ್ಲಾ ಒಂದು ರಾಜ್ಯಗಳಲ್ಲೂ ಕೂಡ ಒಂದು ಪಕ್ಷವನ್ನ ಕಟ್ಟಿ ಬೆಳೆಸೋದು ಅಂತ ಹೇಳಿದ್ರೆ ಅದು ತುಂಬಾ ದೊಡ್ಡ ವಿಷಯ. ಈಗಿನ ಸ್ಥಿತಿಯನ್ನು ನೋಡಿದ್ರೆ, ಅಂದ್ರೆ BJP ಯನ್ನ ಈಗಿನ ಸ್ಥಿತಿಯನ್ನು ನೋಡಿದ್ರೆ Karnataka ದಲ್ಲಿ ಸ್ವಲ್ಪ ಹಿಂದೆ ಇದೆ. ಅಂದ್ರೆ ಈ ಬಾರಿಯ ಎಲೆಕ್ಷನ್ ಅಲ್ಲಿ ಗೆಲ್ಲಕ್ಕಾಗ್ಲಿಲ್ಲ. ಈ ಬಾರಿಯ ಎಲೆಕ್ಷನ್ ಅಂದ್ರೆ ವಿಧಾನಸಭಾ ಎಲೆಕ್ಷನ್ ಅಲ್ಲಿ ಗೆಲ್ಲಕ್ಕಾಗ್ಲಿಲ್ಲ. ಆದ್ರೆ ಭಾರತದ ಅನೇಕ ರಾಜ್ಯಗಳಲ್ಲಿ BJP ಆಡಳಿತವನ್ನು ನಡೆಸ್ತಾ ಇದೆ. ಕೇಂದ್ರದಲ್ಲೂ ಕೂಡ BJP ಯೇ ಇದೆ, ಅಂದ್ರೆ ಎನ್ ಡಿ ಎ ಒಟ್ಟಾಗಿ BJP ಆಡಳಿತವನ್ನ ನಡೆಸ್ತಾ ಇದೆ. ಹೀಗಾಗಿ ನಾಯಕರು ಕೂಡ, ಅಂದ್ರೆ ಪ್ರತಿ ರಾಜ್ಯದ ನಾಯಕರು ಕೂಡ ನಮ್ಮ ನಮ್ಮ ರಾಜ್ಯದಲ್ಲಿ BJP ಯ ಒಂದು ಆಡಳಿತ ಚೆನ್ನಾಗಿರ್ಬೇಕು ಅಂತಾನೆ ಅವ್ರ ಕೆಲಸವನ್ನ ಮಾಡಬೇಕು. ಆದ್ರೆ ಕೆಲವು ನಾಯಕರು ಏನಂತ ಹೇಳಿದ್ರೆ, ಮೋದಿ ಒಬ್ರು ಇದಾರಲ್ವಾ, ಅವರೇ ಎಲ್ಲಾನು ಗೆಲ್ಲಿಸ್ಕೊಳ್ತಾರೆ ಅನ್ನುವಂತಹ ಅರ್ಥದಲ್ಲಿ ಅವರಿಗೆಲ್ಲ ಇದೆಲ್ಲ ಬೇಡವೇ ಬೇಡ ಅನ್ನುವ ರೀತಿಯಲ್ಲಿ ಆಡ್ತಾ ಇದ್ದಾರೆ. ಇನ್ನು Karnataka ದಲ್ಲಿ ಅಧಿಕಾರದಲ್ಲಿ ಇಲ್ಲದೆ ಇರಬಹುದು, ಆದ್ರೆ ಪ್ರಬಲ ವಿರೋಧ ಪಕ್ಷವಾಗಿ ನಿಂತಿದೆ. Karnataka ದಲ್ಲಿ BJP ತುಂಬಾ ವೀಕ್ ಅಂತಾನೂ ಹೇಳಕ್ಕಾಗಲ್ಲ. ಇನ್ನು ಫ್ರಮ್ ಅಂದ್ರೆ ತಳಮಟ್ಟದಿಂದ ಬೂತ್ ಮಟ್ಟದಲ್ಲೂ ಕೂಡ ಕೆಲಸ ಮಾಡುವಂತಹ ಒಬ್ಬ ನಿಷ್ಠಾವಂತ ನಂಬಿಕಾರ್ಹ ಕಾರ್ಯಕರ್ತರು ಕೂಡ ಇದ್ದಾರೆ ಅಂತಾನೆ ಹೇಳ್ಬಹುದು. ಇನ್ನು ತಳಮಟ್ಟದಲ್ಲಿ BJP ಕಾರ್ಯಕರ್ತರು ತುಂಬಾ ಸ್ಟ್ರಾಂಗ್ ಆಗಿದ್ದಾರೆ ಅಂತಾನೆ ಹೇಳ್ಬಹುದು. ಕೆಲವೊಂದು ಕ್ಷೇತ್ರಗಳು ಅಥವಾ ಕೆಲವೊಂದು ಕಡೆ BJP ಬೆಲ್ಟ್ ಅಂತಾನೆ ಹೇಳ್ಬಹುದು. ಈಗ ಮಂಗಳೂರು ಆ ಕಡೆ ಎಲ್ಲ BJP ತುಂಬಾ ಸ್ಟ್ರಾಂಗ್ ಆಗಿದೆ. ಅಲ್ಲಿ ತುಂಬಾ ಜನರು ಆರ್ ಎಸ್ ಎಸ್ ಮುಂತಾದಕ್ಕೆ ಸೇರಿಸೋದ್ರಿಂದ ಅವರಲ್ಲಿ BJP ಅಥವಾ ಹಿಂದುತ್ವ ಅನ್ನುವಂತಹದ್ದು ಬಹಳ ಗಟ್ಟಿಯಾಗಿ ಬೇರೂರಿದೆ. ಕೆಲವೊಂದು ಕಡೆ ಏನಂತ ಹೇಳಿದ್ರೆ Congress ಗೆ ಸರಿಯಾಗಿ ಪೈಪೋಟಿ ಅಂದ್ರೆ ಟಫ್ ಕಾಂಪಿಟೇಷನ್ ಕೊಡುವಷ್ಟು ಆದ್ರೂ ಕೂಡ BJP ಸ್ಟ್ರಾಂಗ್ ಆಗಿದೆ. ಇಂತಹ ಸಂದರ್ಭದಲ್ಲಿಯೇ ಏನಂತ ಹೇಳಿದ್ರೆ ಪ್ರತಿಷ್ಠೆ ಆಗಿರಬಹುದು, ಅಧಿಕಾರದ ದಾಹ, ಇದೆಲ್ಲವನ್ನ ಕೂಡ ಬದಿಗಿಟ್ಟು ಪಕ್ಷವನ್ನ ಸಂಘಟಿಸುವ ಮನಸ್ಸುಗಳಿಗಿಂತ ಅಧಿಕಾರವನ್ನ ಅನುಭವಿಸುವಂತಹ, ಅಂದ್ರೆ ಪಕ್ಷವನ್ನ ಸಂಘಟಿಸುವಂತ ಯಾವುದೇ ಗಮನ ಇಲ್ಲ, ನಮ್ಗೆ ಅಧಿಕಾರ ಬೇಕು, ನಾವು ಅಧಿಕಾರವನ್ನ ಅನುಭವಿಸಬೇಕು ಅನ್ನುವರೇ ಹೆಚ್ಚಾಗ್ತಾ ಇರುವ ಕಾರಣ ಮುಂದಿನ ದಿನಗಳಲ್ಲಿ ಈಗಿರುವಂತಹ ನಾಯಕರ ಪೈಕಿ ಎಷ್ಟು ಮಂದಿ ಉಳ್ಕೊಳ್ತಾರೆ, ಅಧಿಕಾರ ಸಿಗ್ಲಿಲ್ಲ, ನಾವು ಹೇಳಿದಂತಹ ಅಧಿಕಾರ ನಮಗೆ ಅಂದ್ರೆ ಹುದ್ದೆಯನ್ನು ಕೊಡ್ಲಿಲ್ಲ ಅಂತ ಹೇಳಿ ಬೇರೆ ಪಕ್ಷಕ್ಕೆ ಎಷ್ಟು ಜನ ಜಂಪ್ ಆಗ್ತಾರೆ ಅನ್ನುವಂಥದ್ದು ಹೇಳಕ್ಕೆ ಸಾಧ್ಯ ಇಲ್ಲ. ಇನ್ನು ಈಗಿರುವಂತಹ BJP ಯಲ್ಲಿ ಎರಡು ಗ್ರೂಪ್ ಇದೆ ಅಂತ ಹೇಳಲಾಗುತ್ತೆ. ಒಂದು ಪಕ್ಷದಲ್ಲಿಯೇ ಅಂದರೆ ಬಿ ಜೆ ಪಿಯಲ್ಲಿಯೇ ಅವರು ಇದ್ದು ಬಿ ಜೆ ಪಿಗೋಸ್ಕರವೇ ಕೆಲಸ ಮಾಡ್ತಾ ಇದ್ದವರು. ಅಂದರೆ ಅಧಿಕಾರ ಕೊಡಲಿ, ಹುದ್ದೆನ ಕೊಡಲಿ, ಏನೇ ಮಾಡಲಿ, ನಾವು ಬಿ ಜೆ ಪಿಯಲ್ಲೇ ಇರ್ತೀವಿ ಅಂತ ಅನ್ನುವರು, ಅಂದರೆ ಬಿ ಜೆ ಪಿಯ ಮೂಲ ನಾಯಕರು. ಇವರು ಕಷ್ಟ ಕಾಲದಲ್ಲೂ ಕೂಡ, ಬಿ ಜೆ ಪಿ ಕಷ್ಟವಾದಾಗಲೂ ಕೂಡ ಅದ್ರ ಜೊತೆಗೆ ನಿಂತಿದ್ದಾರೆ. ಇಂಥವರ ನಡುವೆ ಕೆಲವೊಬ್ಬರು ಬೇರೆ ಪಕ್ಷದಿಂದ ಅಧಿಕಾರಕ್ಕಾಗಿ, ಅಂದರೆ ಬೇರೆ ಪಕ್ಷದ ನಮಗೆ ಬೇಕಾದಂತಹ ಸ್ಥಾನಮಾನ ಸಿಗಲಿಲ್ಲ ಅಂತ ಹೇಳಿ ಬಿ ಜೆ ಪಿಗೆ ಹಾರಿದವರು ಇವರು ಕೂಡ ಇದ್ದಾರೆ. ಇನ್ನು ಕೆಲವರು ಹೇಗಂತ ಹೇಳಿದ್ರೆ ಪಕ್ಷದಲ್ಲಿ ಎಲ್ಲ ರೀತಿಯ ಸ್ಥಾನಮಾನಗಳನ್ನು ಕೂಡ ಪಡ್ಕೊಂಡಿರ್ತಾರೆ. ಒಂದು ಚಿಕ್ಕ ಹುದ್ದೆಯಿಂದ ಮೇಲೆ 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 ಬಂದು ತುಂಬ ದೊಡ್ಡ ಹುದ್ದೆ ಇದೆಲ್ಲವನ್ನು ಕೂಡ ಅನುಭವಿಸಿರ್ತಾರೆ. ಅವರು ಈಗಲೂ ಕೂಡ ನನಗೆ ಸಿಕ್ಕಿರುವ ಹುದ್ದೆ, ನನ್ನ ಕೈಲಿರುವ ಅಧಿಕಾರ ನನಗೇ ಇರಬೇಕು, ಬೇರೆಯವರಿಗೆ ಬಿಟ್ಟು ಕೊಡೋಕ್ಕೆ ಅವರು ತಯಾರೇ ಇರಲ್ಲ. ಹಾಗಾಗಿ ಕೆಲವರು ಏನಂತ ಹೇಳಿದ್ರೆ, ನಾನು ಈ ಪಕ್ಷದಲ್ಲಿ, ಇನ್ನು ಕೆಲವು ನಾಯಕರು ನಾವು ಈ ಪಕ್ಷದಲ್ಲಿ ಮೊದಲಿಂದಲೂ ಕೂಡ ಇದ್ದೀವಿ, ನಮಗೆ ಅಧಿಕಾರ ಸಿಗಬೇಕು, ಹೊರಗಿಂದ ಬಂದವರಿಗೆ ಅಂದರೆ ಪಕ್ಷವನ್ನು ಹಾರಿ ಮತ್ತೊಂದು ಪಕ್ಷಕ್ಕೆ ಜಂಪಾಗಿ ಬಂದವರಿಗೆ ಅಧಿಕಾರವನ್ನು ಕೊಡಬಾರ್ದು ಅನ್ನುವಂತಹ ಮಾತನಾಡ್ತಾರೆ. ಆದರೆ ಅವರು ಕೂಡ ಯೋಚಿಸಬೇಕು, ಏನಾದರೂ ಪಕ್ಷಾಂತರ ಮಾಡಿ ಬರದೇ ಇರ್ತಾ ಇದ್ರೆ, ಅಂದರೆ ಬೇರೆ ಪಕ್ಷವನ್ನು ಬಿಟ್ಟು ಬಿ ಜೆ ಪಿಗೆ ಬರದೇ ಹೋಗ್ತಾ ಇದ್ರೆ ರಾಜ್ಯದಲ್ಲಿ ಬಿ ಜೆ ಪಿಗೆ ಅಧಿಕಾರ ಸಿಗ್ತಾ ಇತ್ತಾ, ಬಿ ಜೆ ಪಿಗೆ ಅಧಿಕಾರವನ್ನು ಪಡೆಯಲು ಸಾಧ್ಯವಾಗ್ತಾ ಇತ್ತಾ ಅನ್ನುವಂತಹ ಒಂದು ಯೋಚನೆಯನ್ನು ಕೂಡ ಪಕ್ಷದ ಹಿರಿಯ ನಾಯಕರು ಮಾಡಬೇಕಾಗುತ್ತೆ. ಇನ್ನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ Congress ಜೆ ಡಿ ಎಸ್ನಿಂದ ಶಾಸಕರು ಬಿ ಜೆ ಪಿಗೆ ಸೇರದೆ ಹೋಗಿದ್ರೆ ಏನಾಗ್ತಾ ಇತ್ತು, ಬಿ ಜೆ ಪಿ ಅಧಿಕಾರ ನಡೆಸಲಿಕ್ಕೆ ಸಾಧ್ಯ ಆಗ್ತಾ ಇತ್ತಾ ಅನ್ನುವಂಥದ್ದನ್ನು ಯೋಚಿಸಬೇಕು. ಸ್ನೇಹಿತರೆ, ಇನ್ನು ಆಪರೇಷನ್ ಕಮಲ ಅನ್ನುವಂಥದ್ದನ್ನು ಮಾಡಿ Congress ಹಾಗೆ ಜೆ ಡಿ ಎಸ್ಗೆ ರಾಜೀನಾಮೆಯನ್ನು ಕೊಡಿಸಿ ಬಿ ಜೆ ಪಿಗೆ ಕರೆಸ್ಕೊಂಡ್ರು. ಆಗ ಅವ್ರು ಯೋಚನೆ ಮಾಡಬೇಕಾಗಿತ್ತಲ್ವ, ಇವರೆಲ್ಲ ವಲಸಿಗರು, ಇವ್ರು ನಮ್ಮ ಪಕ್ಷಕ್ಕೆ ಬರಬಹುದಾ ಬೇಡವಾ ಅನ್ನೋದನ್ನು. ಇವಾಗ ಹೆಂಗೆ ಮಾಡ್ತಿದ್ದಾರೆ ಅಂತಂದರೆ ಪಕ್ಷ ಬಿಟ್ಟು ಹೋಗೋದಾದರೆ ಹೋಗಲಿ, ಏನು ಪ್ರಾಬ್ಲಮ್ ಇಲ್ಲ ಅನ್ನುವಂಥದ್ದಲ್ಲಿ ಮಾತನಾಡ್ತಾ ಇದ್ದಾರೆ. ಆದರೆ ಸದ್ಯದ ಬಿ ಜೆ ಪಿಯ ಪರಿಸ್ಥಿತಿ ಯಾವ ರೀತಿಯಾಗಿದೆ ಅಂತ ಅಂದರೆ, ಈಗ ಬಿ ಜೆ ಪಿಯಲ್ಲಿ ವಲಸಿಗರು ಅಥವಾ ಪಕ್ಷದಲ್ಲಿಯೇ ಮೂಲ ಮೂಲ ನಾಯಕರು ಅನ್ನೋದಕ್ಕಿಂತ ಈಗ ನಾವು ತುಂಬ ಸಲ ಹೇಳ್ತಾ ಇದ್ದೀವಿ ಏನಂತ ಹೇಳಿದರೆ, ಬಿ ಜೆ ಪಿಯಲ್ಲಿ ಇದೀಗ ಎರಡು ಬಣಗಳಾಗಿ ಹೋಗ್ಬಿಟ್ಟಿದೆ. ಒಂದು ಯತ್ನಾಳ್ ಬಣ, ಇನ್ನೊಂದು ವಿಜಯೇಂದ್ರ ಬಣ, ಹಾಗೆ ಮತ್ತೊಂದು ತಟಸ್ಥ ಬಣ ಅಂತಲೇ ಹೇಳಬಹುದು. ಅಂದರೆ ಒಂದೇ ಪಕ್ಷದಲ್ಲಿ ಇವಾಗ ಮೂರು ರೀತಿಯಾದಂತಹ ಬಣ ಕ್ರಿಯೇಟ್ ಆಗಿಬಿಟ್ಟಿದೆ, ಎರಡಲ್ಲ ಮೂರು ಮೂರು ಬಣ ಕ್ರಿಯೇಟ್ ಆಗಿದೆ. ಇಂತಹ ನಾಯಕರನ್ನು ಹೈಕಮಾಂಡ್ ಏನಾದರೂ ಮಾಡಿ ಒಗ್ಗಟ್ಟನ್ನಾಗಿ, ಅಂದರೆ ಇವರ ಮಧ್ಯದಲ್ಲೇ ಒಗ್ಗಟ್ಟನ್ನು ಬಿಲ್ಡ್ ಮಾಡಬೇಕು, ಇವರನ್ನೆಲ್ಲರನ್ನು ಕೂಡ ಒಟ್ಟಿಗೆ ಕೂರಿಸಿ ಬಿ ಜೆ ಪಿಗೆ ಈ ರೀತಿಯಾದಂತಹ ಬಣ ಜಗಳ ಬೇಡ ಅನ್ನುವಂಥದ್ದನ್ನು ಅವರ ಗಮನಕ್ಕೆ ತರಬೇಕು. ಆದರೆ ಹೈಕಮಾಂಡ್ ಇದು ಮಾಡೋದ್ರಲ್ಲಿ ಸಫಲವಾಗುತ್ತಾ ಅಥವಾ ಮತ್ತೆ ವಿಫಲವಾಗುತ್ತಾ ಅನ್ನುವಂಥದ್ದು ಕೂಡ ಬಹಳಷ್ಟು ಚರ್ಚೆಗೆ ವಿಷಯವಾಗಿರುವಂಥದ್ದು. ಹೈಕಮಾಂಡ್ ಇದೆಲ್ಲವನ್ನು ನೋಡಿ ನೋಡಿ ಬೇಸತ್ತು ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದು ಕೂಡ ಬಹಳಷ್ಟು ಕುತೂಹಲಕಾರಿ. ಸದ್ಯ Congress ನಿಂದ ಬಿ ಜೆ ಪಿಗೆ ಬಂದು ಅಧಿಕಾರವನ್ನು ಅನುಭವಿಸಿದ ನಾಯಕರಲ್ಲಿ ಕೆಲವರು ಬಿ ಜೆ ಪಿಯಲ್ಲಿದ್ದರು, ಅವರು ಕೂಡ Congress ಕಡೆಗೆ ಒಲವನ್ನು ತೋರ್ತಾ ಇದ್ದಾರೆ. ಆದರೆ ಅವರನ್ನು Congress ಗೆ ಕರೆಸಿಕೊಳ್ಳುವಂತಹ ಸ್ಥಿತಿಯಲ್ಲಿ ಕೈ ನಾಯಕರು ಕೂಡ ಇಲ್ಲ. ಹಾಗೆ ಬಿ ಜೆ ಪಿಗೆ ರಾಜೀನಾಮೆ ಕೊಟ್ಟು Congress ಗೆ ಹೋಗುವ ಪರಿಸ್ಥಿತಿಯಲ್ಲಿ ಅತೃಪ್ತ ನಾಯಕರು ಕೂಡ ಇಲ್ಲ. ಯಾಕಂತ ಹೇಳಿದ್ರೆ ಇವರೆಲ್ಲರಿಗೂ ಕೂಡ ಪಕ್ಷಾಂತರ ಕಾಯ್ದೆ ಅಡ್ಡವಾಗಿದೆ, ಅಂದ್ರೆ ಅದೊಂದು ಅಡ್ಡ ಬರುತ್ತೆ. ಇನ್ನು ಬಿ ಜೆ ಪಿ ಬಿಟ್ಟು Congress ಗೆ ಹೋದ್ರೇನು ಅಲ್ಲವರಿಗೆ ಬೇಕಾದ ಸ್ಥಾನಮಾನ ಸಿಗುತ್ತಾ? ಹೀಗಾಗಿ ಎಲ್ಲಿಗೂ ಹೋಗದೆ BJP ಗೆ ಭಯವನ್ನು ಹುಟ್ಟಿಸುವ ಮೂಲಕ, ಅಂದರೆ BJP ಗೆ ಅಂದರೆ ಒಂದು ರೀತಿಯಲ್ಲಿ ಆತಂಕವನ್ನು ಮೂಡಿಸಿ ತಮ್ಮ ಕೆಲಸವನ್ನು ಮಾಡಿಕೊಳ್ಳುವಂತಹ ಪ್ರಯತ್ನವನ್ನು ನಡೆಸ್ತಾ ಇದ್ದಾರೆ. ಕೆಲವರು ಇಂಥವರಲ್ಲಿ BJP ಗೆ ನಿಷ್ಠರಾಗಿದ್ದಾರಾ, Congress ಗೆ ನಿಷ್ಠರಾಗಿದ್ದಾರಾ ಅನ್ನುವಂಥದ್ದೇ ಒಂದು ರೀತಿಯಲ್ಲಿ ಪ್ರಶ್ನೆ. ಕೆಲವೊಮ್ಮೆ ಏನಂತ ಹೇಳಿದ್ರೆ BJP ಗೆ ಸರಿಯಾಗುವಂತ ಮಾತನಾಡ್ತಾರೆ, ಕೆಲವೊಮ್ಮೆ Congress ಗೆ ಬೇಕಾದ ರೀತಿಯಲ್ಲಿ ಮಾತನಾಡ್ತಾರೆ. ಅಂದರೆ ಹೇಗಾದರೂ ಮಾಡಿ ನಮಗೆ ಅಧಿಕಾರ ಬೇಕು, ಹಾಗೆ ನಮ್ಮ ಕ್ಷೇತ್ರದ ಕೆಲಸ ಮಾಡಿಸ್ಕೊಳ್ಳೋದು ಅವರ ಪ್ರಮುಖ ಉದ್ದೇಶವಾಗಿದೆ. ಒಟ್ಟಿನಲ್ಲಿ ಏನಾಗ್ತಾ ಇದೆ ಅಂದರೆ BJP ಯಲ್ಲಿ ಈ ರಾಜ್ಯಾಧ್ಯಕ್ಷರ ಒಂದು ಗಲಾಟೆಯಿಂದಾಗಿ ಎಲ್ಲಿ BJP ಹಾಗಾಗ್ಲಿಕ್ಕಿಲ್ಲ, ಆದರೆ BJP ಎಲ್ಲಿ ಒಡೆದು ಇಬ್ಬಾಗ ಆಗಿಬಿಡುತ್ತೋ ಅನ್ನುವಷ್ಟರ ಮಟ್ಟಿಗೆ ಭಯ ಉಂಟಾಗ್ತಾ ಇದೆ. ಆದಷ್ಟು ಬೇಗ ಈ ಗಲಾಟೆಯನ್ನು ಕಡಿಮೆ ಮಾಡಿ ಏನಂತ ಹೇಳಿದ್ರೆ ಹೈಕಮಾಂಡ್ ಈ ಮೂರು ಬಣಗಳನ್ನು ಒಂದೇ ಬಣವನ್ನಾಗಿ, ಅಂದರೆ ಬಿ ಜೆ ಪಿಯನ್ನಾಗಿ ಮಾತ್ರ, ಬಿ ಜೆ ಪಿಯಲ್ಲಿ ಯಾವುದೇ ಬಣ ಬಡಿದಾಟ ನಡೆಯದೆ, ಒಳಜಗಳ ನಡೆಯದೆ ಇರುವಂತೆ ನೋಡ್ಕೊಳ್ಬೇಕಾಗಿರುವಂಥದ್ದು ಹೈಕಮಾಂಡ್ಗೆ ಇರುವಂತಹ ದೊಡ್ಡ ಕೆಲಸ ಅಂತಲೇ ಹೇಳಬಹುದು. ಇನ್ನು ಸ್ನೇಹಿತರೆ, ವಿಜಯೇಂದ್ರ ಹಾಗೆ Sri Ramulu ಅವರ ಒಂದು ಜಗಳ ಕೂಡ ಬಹಳಷ್ಟು ಸುದ್ದಿಯಾಗಿತ್ತು. ಈಗ ಅದರ ಕುರಿತು ಮಾತು ಅಂದರೆ Sri Ramulu ಅವರನ್ನು Congress ನವರು ಕರಿತಾ ಇದ್ದಾರೆ, Congress ಗೆ ಹೋಗ್ತಾರೆ ಅನ್ನುವಂತಹ ವಿಷಯ ಬಂದಿತ್ತು. ಈ ವಿಷಯಕ್ಕೆ ಕೋಪಗೊಂಡಿರುವಂತಹ Sri Ramulu ಅವರು, ಹೌದ್ರಿ Congress ನವರು ಕರೆದಿದ್ದಾರೆ, ಹೋಗ್ತೀನಿ ಅಂದ್ರೆ ತಡೆಯೋಕ್ಕಾಗುತ್ತಾ? Sri Ramulu BJP ಬಿಟ್ಟು Congress ಗೆ ಹೋಗಲ್ಲ ಅನ್ನುವಂಥದ್ದು ರಾಜ್ಯದ ಜನರಿಗೆ ಗೊತ್ತು, ಆದರೂ ಕೂಡ ಒಳ್ಳೆತನದಿಂದಾಗಿ ಕರೆದಿರಬಹುದೇನೋ, ಹೋಗೋದು ಬಿಡೋದು ನನಗೆ ಬಿಟ್ಟಿದ್ದು, ನಾನು ಹೋಗ್ತೀನಿ ಅಂದರೆ ನಾನೇನು ಜೈಲಿಗೆ ಹಾಕ್ತೀರಾ, ಜೈಲಿಗೆ ಹಾಕಿ ತಡೆಯೋಕ್ಕಾಗುತ್ತಾ, ಈಗಿನ ಕಾಲದಲ್ಲಿ ಯಾರು ಯಾರ ಮಾತನ್ನು ಕೂಡ ಕೇಳಲ್ಲ ಅನ್ನುವ ಅರ್ಥದಲ್ಲಿ ಅಡ್ಡಗೋಡೆಯ ಮೇಲೆ ದೀಪ ಇಟ್ಟಂತೆ ಮಾತನಾಡಿದ್ದಾರೆ. ನೋಡೋಣ ಈ ಒಂದು ಬಣ ಬಡಿದಾಟ, ಬಿ ಜೆ ಪಿಯಲ್ಲಿ ಆಗುವಂತಹ ಬಣ ಬಡಿದಾಟ ಯಾವಾಗ ಶಾಂತ ಆಗುತ್ತೆ, ಎಲ್ಲರೂ ಮತ್ತೆ ನಾವೆಲ್ಲರೂ ಒಂದೇ ಅನ್ನುವಂತಹ ಅರ್ಥದಲ್ಲಿ ಯಾವಾಗ ಮಾತನಾಡ್ತಾರೆ ಕಾದು ನೋಡಬೇಕು. ಆದರೆ BJP ಅಂತಹ ಒಂದು ಸ್ಟ್ರಾಂಗ್ ಪಕ್ಷ Karnataka ದಲ್ಲಿ ವೀಕ್ ಆಗೋದು ಸಾಮಾನ್ಯದ ಮಾತಲ್ಲ, ವೀಕ್ ಆಗಲಿಕ್ಕೆ ಹೈಕಮಾಂಡ್ ಬಿಡೋದು ಇಲ್ಲ. ಆದರೆ ನೋಡೋಣ ಮುಂದಿನ ದಿನದಲ್ಲಿ ಏನೆಲ್ಲ ಡೆವಲಪ್ಮೆಂಟ್ಗಳು ಆಗುತ್ತೆ ಅನ್ನೋದನ್ನು. ಧನ್ಯವಾದ.